ಜನರ ರಕ್ಷಣೆ ಮಾಡೋ ಪೊಲೀಸರ ಕುಟುಂಬಕ್ಕೆ ರಕ್ಷಣೆ ಇಲ್ಲದಂತಾಗಿದೆ. BengaluruPolice ಆಯುಕ್ತರೇ ಒಮ್ಮೆ ಈ ಸ್ಟೋರಿ ಮಿಸ್ ಮಾಡದೆ ನೋಡಿ. ಇಲಾಖೆಯ ಸಿಬ್ಬಂದಿ ಕುಟುಂಬಗಳು ಅಪಾಯದಲ್ಲಿದೆ. ಯಾವಾಗ ಏನ್ ಬೇಕಾದ್ರೂ ದುರ್ಘಟನೆ ನಡೆಯುವ ಸ್ಥಿತಿಗೆ ಬಂದು ತಲುಪಿದೆ. ಹಾಗಾದ್ರೆ ಆ ಕುಟುಂಬಗಳ ಸಮಸ್ಯೆ ಆದ್ರೂ ಏನು, ಯಾವ ಅಪಾಯ ಅವ್ರನ್ನ ಕಾಡ್ತಿದೆ ಅಂತ ಕೇಳ್ತೀರಾ? Take a look.
ಜನರಿಗೆ ರಕ್ಷಣೆ ನೀಡೋ ಪೊಲೀಸ್ ಕುಟುಂಬಗಳಿಗೆ ಇಲ್ಲ ರಕ್ಷಣೆ. ಯಾವಾಗ ಬೇಕಾದ್ರೂ ಕುಸಿಯಬಹುದು ಪೊಲೀಸ್ ಕ್ವಾರ್ಟರ್ಸ್. ದಿನನಿತ್ಯವೂ ಜೀವ ಭಯದಲ್ಲೇ ಬದುಕಬೇಕಾದ ಪರಿಸ್ಥಿತಿ. ಒಮ್ಮೆ ಈ ದೃಶ್ಯಗಳನ್ನ ನೋಡಿ. ಉದುರುತ್ತಿರುವ ಸಿಮೆಂಟ್, ನೀರು ಸೋರಿಕೆಯಿಂದ ಬಿರುಕು ಬಿಡ್ತಿರುವ ಗೋಡೆ, ಆಗ್ಲೋ ಈಗ್ಲೋ ಬೀಳುವ ಸ್ಥಿತಿಗೆ ತಲುಪಿರುವ ಪೊಲೀಸ್ ಕ್ವಾರ್ಟರ್ಸ್ ಕಸದ ರಾಶಿಯಿಂದ ಗಬ್ಬು ನಾರುತ್ತಿದೆ. ಜೊತೆಗೆ ಭೂತ ಬಂಗಲೆಯಾಗಿದೆ ಈ ಕಟ್ಟಡ. ಇದು ಹಲಸೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಪೊಲೀಸ್ ಕ್ವಾರ್ಟರ್ಸ್ನ ಸ್ಥಿತಿ. ಇನ್ನು ಪಾಳು ಬಿದ್ದಿರುವ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ಪೊಲೀಸ್ ಸಿಬ್ಬಂದಿ ಕುಟುಂಬ ವಾಸವಾಗಿದೆ. ಜನರಿಗೆ ರಕ್ಷಣೆ ನೀಡಬೇಕಾದ ಪೊಲೀಸರಿಗೆ ಅವರ ಕುಟುಂಬದ ರಕ್ಷಣೆಯೇ ದೊಡ್ಡ ಸವಾಲಾಗ್ಬಿಟ್ಟಿದೆ. ದಿನನಿತ್ಯ ಆತಂಕದಲ್ಲೇ ದಿನ ಕಳೆಯುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಮಕ್ಕಳ ಜೊತೆಗೆ ವಾಸವಿರೋದಂತೂ ಯಾವಾಗ ತಾವು ವಾಸಿಸೋ ಕ್ವಾರ್ಟರ್ಸ್ ನೆಲಕ್ಕೆ ಉರುಳುತ್ತೋ ಅನ್ನೋ ಭಯದಲ್ಲೇ ದಿನ ಕಳೆಯುವಂತಾಗಿದೆ. ಜೀವವನ್ನ ಕೈಯಲ್ಲಿ ಹಿಡಿದು ರಾತ್ರಿ ನಿದ್ದೆ ಮಾಡುವ ಸ್ಥಿತಿ.
ಇದರಲ್ಲಿ ಈ ಕ್ವಾರ್ಟರ್ಸಲ್ಲಿ ಎಷ್ಟು ಪ್ರಾಣಗಳು ಹೋಗುತ್ತಾ ಇಲ್ಲಿ ಏನಂತ ಹೇಳಿದರೆ, ಪೊಲೀಸ್ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಅದು ಯಾವಾಗ ಬಿಲ್ಡಿಂಗ್ ಮೇಲುಗಡೆ ಸೀಲಿಂಗ್ ಬೀಳುತ್ತೆ, ಇಲ್ಲ ರೂಫ್ ಬೀಳುತ್ತೋ, ಇಲ್ಲ ಬಿಲ್ಡಿಂಗೇ ಬೀಳುತ್ತೋ, ಇದಕ್ಕೆ ಯಾವ ಸರ್ಕಾರ ಗ್ಯಾರಂಟಿ ಕೊಡ್ತಾರೆ ಹೇಳಿ? ಯಾವ ಏನು ಪರಿಹಾರ ಮಾಡ್ತಾರೆ ಇವರು? ಸುಮಾರು ಜನಗಳು ಬಂದು ನೋಡ್ಕೊಂಡು, ಎಲ್ಲ I P S ಆಫೀಸರ್ಗಳೇ ಬಂದು ನೋಡ್ಕೊಂಡು ಹೋದರು, ಎಲ್ಲ ಹೋಮ್ ಮಿನಿಸ್ಟ್ರು ಬಂದು ನೋಡ್ಕೊಂಡು ಹೋದರು. ಯಾವ ಸರ್ಕಾರನೂ ಏನು ಮಾಡೋಕ್ಕಾಗಿಲ್ಲ.
ಮನೆಯೊಳಗೆ ಗೋಡೆಗಳು ಫಂಗಸ್ ಹಿಡಿದಿವೆ, ಡ್ರೈನೇಜ್ ಲೈನ್ ಡ್ಯಾಮೇಜ್ ಆಗಿದೆ, ಮನೆಯೊಳಗೆ ಗಬ್ಬು ನೀರು ನುಗ್ತಿದೆ. ರಾತ್ರಿ ಹೊತ್ತು ಮನೆ ತುಂಬಾ ಹುಳಗಳ ಕಾಟದ ಜೊತೆ ಕಲುಷಿತ ನೀರಿನ ವಾಸನೆಗೆ ಕ್ವಾರ್ಟರ್ಸ್ ನಿವಾಸಿಗಳು ಆರೋಗ್ಯ ಸಮಸ್ಯೆಗೆ ತುತ್ತಾಗ್ತಿದ್ದಾರೆ. ಇನ್ನು ಈ ಪೊಲೀಸ್ ಕ್ವಾರ್ಟರ್ಸ್ ದುರಸ್ತಿ ಮಾಡುವಂತೆ ಪೊಲೀಸ್ ಸಿಬ್ಬಂದಿ ಕುಟುಂಬಸ್ಥರು ಎಷ್ಟೇ ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನ ಮಾತ್ರ ಆಗಿಲ್ಲ. ಈವರೆಗೂ ದುರಸ್ತಿ ಭಾಗ್ಯ ಸಿಕ್ಕಿಲ್ಲ. ನಲವತ್ತರಿಂದ ಐವತ್ತು ವರ್ಷದ ಹಳೆಯ ಕಟ್ಟಡ ಇದು. ಮಳೆ ಬಂದಾಗಂತೂ ನಿರಂತರವಾಗಿ ಸೋರುತ್ತೆ. ಆಗಾಗ ಸುಣ್ಣ ಬಣ್ಣ ಹಚ್ಚಿ ದುರಸ್ತಿ ಮಾಡುವ ಗೋಜಿಗೂ ಮೇಲಾಧಿಕಾರಿಗಳು ಹೋಗದೆ ಇರೋದು ವಿಪರ್ಯಾಸ.
ಇವ್ರಿಗೇನೆ ರಕ್ಷಣೆ ಇಲ್ಲ. ಇದು ಕಸದ ದೊಡ್ಡಿ ಆಗಿದೆ ಇದು. ಅವ್ರು ಹೋಗೋ ಜರ ಬ ಜಾಗದಲ್ಲೆಲ್ಲ. ಆಮೇಲೆ ಸಾರ್ವಜನಿಕರ ಗಾಡಿಗಳೆಲ್ಲ, ಕಾರ್ಗಳಿರಲಿ, ಟೂ ವೀಲರ್ ಇರಲಿ, ತೊಗೊಂಬಂದು ಕ್ವಾರ್ಟರ್ಸ್ ಒಳಗಡೆ ಡಂಪ್ ಮಾಡಿಬಿಟ್ಟು ಹೋಗ್ತಾರೆ. ಯಾವ ಗಾಡಿ ರೋಡಲ್ಲಿ ಓಡಾಡಲ್ವೋ ಆ ಗಾಡಿಗಳೆಲ್ಲ ಪೊಲೀಸ್ ಕ್ವಾರ್ಟರ್ಸ್ ಒಳಗಡೆ ಇರುತ್ತೆ.
ಒಟ್ನಲ್ಲಿ ಜನರಿಗೆ ಸೇಫ್ಟಿ ಕೊಡುವ ಪೊಲೀಸರ ಕುಟುಂಬಗಳಿಗೆ ಸೇಫ್ಟಿ ಇಲ್ಲದಂತಾಗಿದೆ. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈಗಲಾದರೂ ಎಚ್ಚೆತ್ಕೊಂಡು ಮುಂದಾಗುವ ಅನಾಹುತವನ್ನ ತಡೆಯಬೇಕಿದೆ. Charan Moodbidri, Metro Bureau, Guarantee News, Bengaluru.